ಯುವಜನತೆ ಸರಿಯಾಗಿ ಮಾಹಿತಿ ಹೊಂದದೇ ಇದ್ದಲ್ಲಿ ಭವಿಷ್ಯದಲ್ಲಿ ಸಂಕಷ್ಟಕ್ಕೆ ಈಡಾಗುತ್ತಾರೆ, ಅಪರಾಧ ಪ್ರಕರಣಗಳು ದಾಖಲಾಗುತ್ತದೆ ಎಂದು ಕ್ರೈಂ ಪಿಎಸ್ಐ ರವಿಗುಡ್ಡಿ ಹೇಳಿದ್ದಾರೆ. ಕುಮಟಾ ಪಟ್ಟಣದ ಡಾಕ್ಟರ್ ಎ ವಿ ಬಾಳಿಗ ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ನಡೆದ ಅಪರಾಧ ತಡೆ ಕಾರ್ಯಕ್ರಮದಲ್ಲಿ ಮಾಹಿತಿ ನೀಡಿದರು. ಗಾಂಜಾ, ಅಫೀಂನಂತಹ ಮಾದಕ ದ್ರವ್ಯ ಸೇವನೆ, ಮಾರಾಟ ಅಪರಾಧವಾಗುತ್ತದೆ. ಹದಿನೆಂಟು ವರ್ಷ ತುಂಬದೆ, ಪರವಾನಗಿ ಇಲ್ಲದೆ ವಾಹನ ಚಾಲನೆ ಮಾಡುವುದು, ಹೆಲ್ಮೆಟ್ ಹಾಕದೆ ವಾಹನ ಚಲಿಸುವುದು ಅಪರಾಧವಾಗುತ್ತದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕಿರುಕುಳ ಕೊಡುವುದು ಫೋಕ್ಸೋ ಕೇಸ್ ದಾಖಲಾಗುತ್ತದೆ. ಫೇಸ್ಬುಕ್, ವಾಟ್ಸಾಪ್ಗಳಲ್ಲಿ ದುರುದ್ದೇಶ, ಮಾನಹಾನಿಕರ, ಲೈಂಗಿಕ ಮೆಸೇಜ್, ಫೋಟೋ ಕಳಿಸುವುದು ಅಪರಾಧಕ್ಕೆ ಒಳಪಡುತ್ತದೆ. ಯುವ ಜನತೆ ಗುಟುಕ, ತಂಬಾಕು, ಸಿಗರೇಟು, ಮದ್ಯ ಸೇವನೆ ಇದನ್ನು ಮಾಡುವುದು ಅಪರಾಧವಾಗಿದ್ದು, ಇಂಥವರ ಮೇಲೆ ಕಾನೂನು ಪ್ರಕಾರ ಕೇಸ್ ದಾಖಲಿಸಲಾಗುತ್ತದೆ. ಯುವ ಜನತೆಗೆ ಇಂಥವುಗಳನ್ನು ಮಾರಾಟ ಮಾಡುವುದರ ವಿರುದ್ಧವೂ ಅಪರಾಧ ದಾಖಲಾಗುತ್ತದೆ ಎಂದು ರವಿಗುಡ್ಡಿ ಹೇಳಿದ್ದಾರೆ. ಯುವ ಜನತೆ ಇಂಥವುಗಳ ಬಗ್ಗೆ ಎಚ್ಚರ ವಹಿಸಬೇಕು. ತರಗತಿಗೆ ಸರಿಯಾಗಿ ಹಾಜರಾಗದೆ ಇಂಥ ದುಶ್ಚಟಕ್ಕೆ ಈಡಾದವರ ಮಾಹಿತಿಯನ್ನು ವಿದ್ಯಾರ್ಥಿಗಳು ಪೊಲೀಸ್ ಠಾಣೆಗೆ ಮಾಹಿತಿ ನೀಡಿದಲ್ಲಿ ಅಂಥವರ ಹೆಸರನ್ನು ಗೌಪ್ಯವಾಗಿ ಇಡಲಾಗುತ್ತದೆ. ಸಂಕಷ್ಟಕ್ಕೆ ಈಡಾಗುತ್ತಿರುವ ವಿದ್ಯಾರ್ಥಿಗಳು ಪೊಲೀಸರಿಗೆ ದೂರು ನೀಡುವುದರಿಂದ ಅಪಾಯಕ್ಕೆ ಒಳಗಾಗುವುದು ತಪ್ಪುತ್ತದೆ ಎಂದು ಹೇಳಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಾಚಾರ್ಯ ನಿರ್ಮಲಾ ಪ್ರಭು ವಹಿಸಿದ್ದರು. ವಿದ್ವಾನ್ ಗಣಪತಿ ಭಟ್ ಸ್ವಾಗತಿಸಿದರು.